ನಮಸ್ಕಾರ, ಧನ್ಯವಾದಗಳು. ಕಾರ್ಯಕ್ರಮ ಮಾಡ್ತೀನಿ ಹೌದು, ಆದ್ರೆ ಅದಕ್ಕಿಂತ ಮುಂಚೆ ನನ್ನ ಪರಿಚಯ ನಾನು ಮಾಡ್ಕೋತೀನಿ. ನಮ್ಮ ರಿಚರ್ಡ್ ಸರ್ ಹೇಳ್ದಾಗೆ ನಮ್ಮ ಪರಿಚಯನ ನಾವು ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದ್ರೆ ಪರಿಚಯ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದಷ್ಟು ಸತ್ಯ ಹೇಳಬೇಕು ಅಂತಿದ್ದೀನಿ ಇವತ್ತು. ನಾವು ಸಹಜವಾಗಿ ಮೈಕ್ ಹಿಡ್ಕೊಂಡು ಎಲ್ಲರನ್ನೂ ರಂಜಿಸೋಕ್ಕೋಸ್ಕರ ನೂರ್ ತರ ತಮಾಷೆಗಳನ್ನ ಹೇಳ್ತೀವಿ, ನಗ್ಸೋಕ್ ಪ್ರಯತ್ನ ಪಡ್ತೀವಿ. ಆದ್ರೆ ಇವತ್ತು ಕೆಲವು ಕಟು ಸತ್ಯ ಇಲ್ಲೇ ನಾನು ಹೇಳ್ತೀನಿ ನಿಮ್ ಮುಂದೆ. ಇವತ್ತು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾನು ಯೋಚನೆ ಮಾಡಿದೆ, ಸಾದ್ರಳ್ಳಿ ಏನ್ ಜನ ಸೇರ್ತಾರೋ ಅವ್ರು ಊಟ ಮಾಡ್ಕೊಂಡು ಅವ್ರು ಹೋಗ್ತಾ ಇರ್ತಾರೆ, ನಮ್ಮ ಪಾಡಿಗೆ ನಾವು ಮಾತಾಡ್ಬೇಕು ಅಂತ. ಆದ್ರೆ ಕರ್ನಾಟಕದಲ್ಲಿ ಅತಿ ಶಿಸ್ತಿನಲ್ಲಿ ಒಂದು ಸಣ್ಣ ಊರಿನಲ್ಲಿ ಅತಿ ಉತ್ತಮವಾದ ಕಾರ್ಯಕ್ರಮ ಮಾಡಕ್ಕಾಗತ್ತೆ ಅನ್ನೋದನ್ನ ಸಾದರಳ್ಳಿ ಇವತ್ತು ತೋರಿಸ್ಕೊಟ್ಟಿದೆ ಇಡೀ ಕರ್ನಾಟಕಕ್ಕೆ. ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ರಾತ್ರಿ ಇಷ್ಟೊತ್ತಾದ್ರೂ ಇಷ್ಟೊಂದು ಜನ ಒಂದು ಪೊಲೀಸ್ನವರಿಲ್ಲದೆ ಇಷ್ಟು ಶಿಸ್ತಿನಿಂದ ನಿಂತಿದ್ದೀರಿ ಅಂದ್ರೆ ನಿಜವಾಗ್ಲೂ ಮಹಾನ್ ಕಲಾಭಿಮಾನಿಗಳು, ಅದ್ರಲ್ಲಿ ಯಾವ ಮಾತು ಇಲ್ಲ ಬೇರೆ ದೂಸರ. ಯಾಕೆ ಅಂದ್ರೆ ನೋಡಿ, ಒಂದ್ ಪೊಲೀಸ್ನವ್ರು ಇಲ್ಲ, ಯಾರು ಏನು ಯಾರು ಕಂಟ್ರೋಲ್ ಮಾಡ್ತಾ ಇಲ್ಲ. ಆಮೇಲೆ ಹೇಳ್ಬೋದು, ಏನ್ ಸರ್ ಇಷ್ಟೆಲ್ಲ ಜನ ಸೇರೋರೆ ಕುರ್ಚಿ ಕಮ್ಮಿ ತರಿಸ್ಬಿಟ್ಟವ್ರೆ ಅಂತ. ಇಲ್ಲೂ ಇನ್ನೂ ಒಂದ್ ಹದಿನೈದು ಇಪ್ಪತ್ತು ಕುರ್ಚಿ ಇದೆ ರೀ. ಪಾಪ ಕೆಲವರು ನಿಂತ್ಕೊಂಡೆ ಕಾರ್ಯಕ್ರಮ ನೋಡ್ತಿರ್ತಾರೆ. ಅವ್ರು ನಿಂತ್ಕೊಳ್ಳೋ ಕೂತ್ಕೊಳ್ಳೋದು ಮುಖ್ಯ ಅಲ್ಲ. ಬಹಳಷ್ಟು ಜನ ನಿಂತ್ಕೊಂಡವ್ರು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ನಮ್ಮ ಕಾಲ್ ನೋವು ಬಂದ್ರೂ ಪರವಾಗಿಲ್ಲ, ನಮ್ಮ ಅತ್ತಂಗಿರು ನಮ್ಮ ಹಿರಿಯರು ಕೂತ್ಕೊಳ್ಳಿ ಅಂತ ಅಲ್ಲಿ ನಿಂತ್ಕೊಂಡು ಕಾರ್ಯಕ್ರಮ ನೋಡ್ತಾರೆ. ಅವ್ರು ಹೊಡಿರಿ ಚಪ್ಪಾಳೆ ಇಷ್ಟೊತ್ತಾದ್ರು. ಆಮೇಲೆ ಒಂದು ಊರಿನಲ್ಲಿ ಕಾರ್ಯಕ್ರಮ ಮಾಡಿದಾಗ ಗೊತ್ತಾಗುತ್ತೆ ಆ ಊರು ಎಂತ ಊರು ಅಂತ. ಯಾಕೆಂದ್ರೆ ಒಬ್ರನ್ನೊಬ್ರು ಕಂಡ್ರೆ ಎಷ್ಟು ಗೌರವ, ಎಷ್ಟು ಪ್ರೀತಿ. ನಾವು ಅಲ್ಲಿಂದ ನಡ್ಕೊಂಡ್ ಬಂದ್ವಿ, ಒಬ್ರು ನಮ್ಗೆ ತೊಂದರೆ ಕೊಡ್ಲಿಲ್ಲ. ಆರಾಮಾಗಿ ಜನ ನೋಡ್ತಾ ಇದ್ರು. ನಮಸ್ಕಾರ ಸರ್, ಊಟ ಮಾಡಿದ್ರ ಸರ್, ಬನ್ನಿ ಕೂತ್ಕೊಳ್ಳಿ ಅಂತ ಒಬ್ಬೊಬ್ರು. ಮಕ್ಕಳು ನೋಡಿ, ಯೂಶಲಿ ಮಕ್ಕಳು ಇಷ್ಟೊತ್ತಾದ್ರೆ ಕೂತ್ಕೊಳ್ಳಲ್ಲ, ಕೂತ್ಕೊಂಡ್ರು ನಿದ್ರೆ ಮಾಡ್ತಾರೆ, ನಿದ್ರೆ ಮಾಡಿದ್ರೆ ಗಲಾಟೆ ಮಾಡ್ತಾರೆ. ಆ ಒಬ್ಬ ಹುಡುಗ ವಿಡಿಯೋ ನೋಡ್ತಿದ್ದ ಬಿಟ್ರೆ, ಮಾಸ್ಕ್ ಹಾಕೊಂಡಿರೋ ಹುಡುಗ ನೋಡ್ತಾ ಇದ್ದೀನಿ ಅವಾಗಿಂದ, ವಿಡಿಯೋ ನೋಡ್ತಾವನೆ. ವಿಡಿಯೋ ನೋಡಕ್ಕೆ ಇಲ್ಲೇ ಬರ್ಬೇಕಾ? ಬಾತ್ರೂಮ್ ಅಲ್ಲಿ ಕೂತ್ಕೊಂಡು ನೋಡು, ನಿನ್ ಬಾತ್ರೂಮ್ ಅಲ್ಲಿ ಕೂತ್ಕಪ್ಪ, ಎಲ್ಲ ಬೀಚ್ ಹಾಕೊಂಡ್ ಕೂತ್ಕೊಂಡು ವಿಡಿಯೋ ನೋಡ್ತಾ ಇದ್ದ. ಬೇಕಾದ್ರೆ ನೀನೇ ಹಿಂಗೆ ಹಾಕೊಂಡು ಎಲ್ಲ ಕಡೆ ನೋಡ್ಕೊ, ಇಲ್ಲಿ ಕೂತ್ಕೊಂಡು ವಿಡಿಯೋ ನೋಡ್ತಾವನೆ. ಅಲ್ರಿ, ನಾವು ದೇವಸ್ಥಾನದಲ್ಲಿ ಕೂತ್ಕೊಂಡ್ಬಿಟ್ಟು ಹಾಡ್ ಕೇಳಕ್ಕಾಯ್ತದ? ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು ಅಲ್ವಾ? ಇವತ್ತಿನ ದಿವಸ ಕನ್ನಡದ ಕಾದ ರೇಗ್ಸ ಕೇಳದೆ ಹುಡುಗರು ನಂಗೆ ಮಧ್ಯೆ ಮಾತಾಡಿಸ್ಬೇಕು. ಇಲ್ಲೂ ಒಬ್ಬ ಪುರಿ ತಿಂತಾ ಇದ್ದ, ನೀನೇ ಅಲ್ವಾ? ಹ್ಮ್, ಅವ್ನು ತಿನ್ನಕ್ಕೆ ಇನ್ನೆಲ್ಲೂ ಜಾಗನೇ ಇಲ್ಲ, ಇಲ್ಲೇ ತಿನ್ಬೇಕು ಅವ್ನು. ಯಾಕೆ ಹೇಳಿ, ಇವ್ರು ಪುರಿ ತಿಂತಾ ಇದ್ರೆ ನಮ್ ಸತ್ಯ ಅವ್ರು ಹಾಡ್ತಿರ್ತಾರೆ, ಹ್ಮ್ ಅಂದ್ರೆ ಅವರು ಬಾಯಲ್ಲಿ ನೀರು ಬರ್ಬೇಕು, ಅವ್ರಿಗೆ ಹಾಡು ಹಾಳಾಗೋಗ್ಬಿಡ್ಬೇಕು ಅಂತ ಏನೇನ್ ಪ್ಲಾನ್ ಮಾಡ್ಕೊಂಡಿದ್ಯಪ್ಪ ಹುಡುಗ ನೀನು. ಹೆಂಗಾರು ಹಂಗ ಅಂದ್ರೆ ಅವರು ಅಂದ್ಬಿಟ್ರೆ ಒಳ್ಳೊಳ್ಳೆ ಹುಡುಗರಿದ್ದಾರೆ. ನಮ್ ಸೌಂಡ್ ಸಿಸ್ಟಮ್ ಅವ್ರು ಆಗಿಂದ ಸೌಂಡ್ ಕೊಡ್ತಾ ಇದ್ರು. ಯಾವ್ಯಾವ ಮೈಕ್ ಕೊಟ್ರು ಅದೆಲ್ಲ ಒನ್ ಬ್ಯಾಂಡ್ ರೇಡಿಯಲ್ ಕುಯ್ ಅಂತ ಬರ್ತಾ ಇತ್ತು. ಈಗ ಒಂದ್ ಮೈಕ್ ಕರೆಕ್ಟ್ ಆಗಿ ಕೊಟ್ಟಿದ್ದೀರ. ಇದು ಬಹಳ ಚೆನ್ನಾಗಿದೆ ಸೌಂಡ್ ಸಿಸ್ಟಮ್. ನಿಮ್ಗೊಂದು ನಮಸ್ಕಾರ. ಒಂದ್ ಐದು ನಿಮಿಷ ತಡೀರಿ ಅಂದ್ರಿ ಅಲ್ವಾ, ಗೊತ್ತಾಯ್ತು. ನಿಮ್ ಪಕ್ಕದಲ್ಲಿದ್ದವರು ಆರು ವರ್ಷದಿಂದ ಇನ್ನೂ ವಿಡಿಯೋ ತೆಗಿತಾನೆ ಹೇಳ್ರಿ. ಇರ್ಲಿ, ನೋಡಿ, ಇವತ್ತಿನ ದಿವಸ ನೀವೆಲ್ಲ ಬಂದಿರಲ್ಲ, ನಾನು ಇಷ್ಟು ಹಾಸ್ಯ ಮಾಡ್ಬೇಕಾದ್ರೆ ಶುರು ಮಾಡ್ತಾ ಇದ್ದೀನಿ. ನಾವೆಲ್ಲ ಹಾಸ್ಯ ಮಾಡಿದ್ವಿ, ನಾ ಇನ್ನೂ ಮಾಡಿಲ್ಲ. ಒಂದು ಮಾತು ಹೇಳ್ತೀನಿ ನೋಡಿ, ಇಷ್ಟೆಲ್ಲ ಜನ ಬಂದವ್ರೆ ಅಂದ್ರೆ ಏನು ಕಾರ್ಯಕ್ರಮ ಅಂದ್ರೆ ನವೆಂಬರ್ ತಿಂಗಳು ಕನ್ನಡಕ್ಕೋಸ್ಕರ ನೀವು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಕೊಡ್ಬೇಕಾಗಿಲ್ಲ, ಚಿನ್ನ ಕೊಡ್ಬೇಕಾಗಿಲ್ಲ, ಬಂಗಾರ ಕೊಡ್ಬೇಕಾಗಿಲ್ಲ. ಒಂದು ಕನ್ನಡದ ಕಾರ್ಯಕ್ರಮಕ್ಕೆ ಬಂದು ಕೂತ್ರೆ ಅದು ಕನ್ನಡದ ಸೇವೆ, ಅದು ಕನ್ನಡನ ಬೆಳೆಸೋದು. ಇವತ್ತಿನ ದಿವಸ ಇಷ್ಟೆಲ್ಲ ಖರ್ಚು ಮಾಡಿ ದೇವರ ಕಾರ್ಯಕ್ರಮ ಮಾಡಿದ್ದಾರೆ, ದೇವರಿಗೆ ವಿಭಿನ್ನ ವಿಭಿನ್ನವಾಗಿ ಆರಾಧಿಸ್ತಿದ್ದಾರೆ, ಉದ್ಘಾಟನೆಗಳನ್ನು ಮಾಡಿದ್ದಾರೆ. ಇದೆಲ್ಲ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂತ ಬಹಳ ಜನ ಏನ್ ಮಾಡ್ತಾರಪ್ಪ, ದೇವಸ್ಥಾನದ ಏನೋ ಕಾರ್ಯಕ್ರಮ ನಮ್ಗೆ ಯಾಕೆ ಅಂತ. ಯಾವ ಊರಿನಲ್ಲಿ ದೇವರ ಧಾರ್ಮಿಕ ಕಾರ್ಯಕ್ರಮಗಳು ಇಷ್ಟು ಪವಿತ್ರವಾಗಿ ನಡೆಯುತ್ತೋ ಅಲ್ಲಿ ಯಾವುದೇ ಅನಾಹುತಗಳು ನಡೆಯಲ್ಲ. ಅಂತ ಅನಾಹುತಗಳನ್ನ ತಡೆಗಟ್ಟೋಕ್ಕೋಸ್ಕರ ಇಡೀ ತಂಡ ಈ ತರ ಒಂದು ಕಾರ್ಯಕ್ರಮ ಮಾಡಿದೆ. ಊರಲ್ಲಿ ಯಾವ ಅನಾಹುತನೂ ನಡೆಯಲ್ಲ, ಯಾರಿಗೂ ತೊಂದರೆ ಬರೋದಿಲ್ಲ, ಅದಕ್ಕೋಸ್ಕರ ಮಾಡ್ತಾರೆ ಹೊರತು ಅವ್ರ ಮನೆಗಳಿಗೋಸ್ಕರ ಮಾಡ್ತಾ ಇಲ್ಲ. ಈ ಹಿರಿಯರೆಲ್ಲ ಯಾಕೆ ಕೂತ್ಕೊಂಡು ಮಾಡ್ತಾರೆ? ಅದಕ್ಕೆ ಹಿರಿಯರು ಇರ್ಬೇಕು ಅಂತಾರೆ. ನಮ್ಮಲ್ಲಿ ಏನ್ ಗೊತ್ತಾ, ಹಿರಿಯರು ಇಷ್ಟೊತ್ತಿಗೆ ಬೆಂಗಳೂರಿನಲ್ಲಿ ಇರೋದೇ ಇಲ್ಲ. ದೊಡ್ಡ ಕಾರ್ಯಕ್ರಮ ನೋಡಿದ್ರೆ ಸತ್ಯವಾಗ್ಲೂ ಹೇಳ್ತೀನಿ ಸ್ವಾಮಿ, ಐವತ್ತೈದು ಅರವತ್ತು ವರ್ಷದ ಮೇಲಿರೋರು ಇರೋದೇ ಇಲ್ಲ ಬೆಂಗಳೂರಿನ ಕಾರ್ಯಕ್ರಮಕ್ಕೆ. ನೀವು ಕೇಳ್ಬೋದು ಯಾಕೆ ಬರಲ್ಲ ಅಂತ. ಬರ್ತಾರೆ ಸ್ವಾಮಿ, ಮನೆಯಲ್ಲಿದ್ರೆ ತಾನೇ ಬರ್ತಾರೆ. ಐವತ್ತೈದಕ್ಕೆ ಹೋಗ್ಬಿಟ್ಟಿರ್ತಾರೆ. ಆಮೇಲೆ ಇನ್ ಯಾರು ಇರ್ತಾರೋ ಅವ್ರನ್ನ ಮಕ್ಕಳು ತಗೊಂಡೋಗಿ ವೃದ್ಧಾಶ್ರಮದಲ್ಲಿ ಹಾಕ್ಬಿಟ್ಟಿರ್ತಾರೆ. ಪಾಪ ಅವ್ರು ಎಲ್ಲಿ ಕಾರ್ಯಕ್ರಮಕ್ಕೆ ಬರಕ್ಕಾಗತ್ತೆ. ಆದ್ರೆ ಇವತ್ತು ಯಜಮಾನ್ರುಗಳ ತರ ಇಲ್ಲಿ ಕೂತಿದಾರಲ್ಲ, ಇವ್ರ ಮಕ್ಕಳಿಗೂ ಒಂದ್ ನಮಸ್ಕಾರ, ಅವ್ರಿಗೂ ಒಂದ್ ನಮಸ್ಕಾರ. ಈ ಹಿರಿಯರು ಯಾವತ್ತು ಇರ್ತಾರೋ ಆ ಊರು ಬಹಳ ಬಹಳ ಚೆನ್ನಾಗಿರುತ್ತೆ. ಹಿರಿಯರು ಇರ್ಬೇಕು ನಮ್ಗೆ. ಮನೆ ಅಂದ್ರೆ ಹಿರಿಯರ್ ಮುಂದೆ ಕೂತಿರ್ಬೇಕ್ರಿ, ಅದು ಮನೆ. ಯಾರ್ ಸಾಹುಕಾರರು ಐನೂರು ಕೋಟಿ ಇಟ್ಕೊಂಡಿದ್ರೆ ಅವ್ನ್ ಸಾಹುಕಾರ ಅಲ್ಲ, ಐದು ಸಾವಿರ ಕೋಟಿ ಇಟ್ಕೊಂಡಿದ್ರು ಒಂದ್ ಸಾಹುಕಾರ ಅಲ್ಲ, ಐನೂರು ಎಕರೆ ಇಟ್ಕೊಂಡಿದ್ರು ಅವ್ನ್ ಸಾಹುಕಾರ ಅಲ್ಲ. ಆದ್ರೆ ಹೆತ್ತ ತಂದೆ ತಾಯಿನ ತನ್ನ ಜೊತೆಯಲ್ಲಿ ಇಟ್ಕೊಂಡು ಸಾಕ್ತಾ ಇದ್ರೆ ಅವನ್ಗಿಂತ ದೊಡ್ಡ ಸಾಹುಕಾರ ಇನ್ಯಾರು ಇಲ್ಲ. ಅದು ಬದುಕು, ಅದು ಬದುಕು. ನಾವ್ ಹೆಂಗ್ ಬದುಕಬೇಕು, ಹೆಂಗ್ ಜೀವನ ಮಾಡ್ಬೇಕು ಅಂತ ಕಲಿಬೇಕು. ಹಾಸ್ಯ ಮಾಡ್ಬೇಕಾ, ನಗಿಸ್ಬೇಕಾ, ಬಹಳ ಸುಲಭವಾಗಿ ನಗಿಸ್ಬೋದು. ನಗ್ಸೋಕೆ ನೋಡಿ, ಇವತ್ತು ಆನಂದ್ ಅವ್ರು ಎಷ್ಟ್ ಚೆನ್ನಾಗಿ ನಗ್ಸಿದ್ರು, ಸತ್ಯ ಹಾಡ್ ಮುಖಾಂತರ ಎಷ್ಟ್ ಚೆನ್ನಾಗಿ ನಗ್ಸಿದ್ರು.